ಕೊಡಗಿನ ಜನರ ಬದುಕು ಬವಣೆಯ ಕಥೆಯನ್ನೊತ್ತ ಹಳ್ಳಿ ಸೊಗಡಿನ ಸಿನಿಮಾವೊಂದು ಬೆಳ್ಳಿತೆರೆಗೆ ಅಪ್ಪಳಿಸಲು ಸಿದ್ಧವಾಗಿದೆ. ಕೊಡಗಿನವರೇ ಆದ ನೆಲ್ಜಿಯ ಬಾಳೆಯಡ ರಾ ಸೂರ್ಯ ಅವರ ಚೊಚ್ಚಲ ನಿರ್ದೇಶನದಲ್ಲಿ ವಿಭಿನ್ನ ಟೈಟಲ್ನೊಂದಿಗೆ ಎಲ್ಟು ಮುತ್ತ ಸಿನಿಮಾ ಮೂಡಿಬಂದಿದೆ. ಆಗಸ್ಟ್ ಒಂದರ ಬುಧವಾರ ರಾಜ್ಯದ ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ಸಿನಿಮಾ ಬಿಡುಗಡೆಗೊಳ್ತಿದ್ದು, ಕೊಡಗಿನ ಸಿದ್ದಾಪುರ ಶನಿವಾರ ಸಂತೆ ಮತ್ತು ಸುಂಟಿಕೊಪ್ಪದ ಚಿತ್ರಮಂದಿರಗಳಲ್ಲಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಪ್ರದರ್ಶನ ಕಾಣಲಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಲ್ಟು ಮುತ್ತ ಸಿನಿಮಾದ ನಿರ್ಮಾಪಕರಾದ ಸತ್ಯ ಶ್ರೀನಿವಾಸನ್ ಮತ್ತು ಕೂಪದಿರ ಪವೀಂದ್ರ ಮುತ್ತಪ್ಪ, ಹೈಫೈ ಸ್ಟುಡಿಯೋಸ್ ಮತ್ತು ಎಸಿಇ ಪ್ರೊಡಕ್ಷನ್ ಲಾಂಛನದಲ್ಲಿ ಸಿನಿಮಾ ನಿರ್ಮಿಸಲಾಗಿದ್ದು, ನವಿಲು ಮತ್ತು ಕಾಳಿಂಗ ಸರ್ಪಕ್ಕೆ ಹೋಲಿಕೆ ಮಾಡಿ ಕತೆ ಬರೆಯಲಾಗಿದೆ. ಕೊಡಗಿನಲ್ಲೇ ಸಂಪೂರ್ಣ ಚಿತ್ರೀಕರಣ ನಡೆದಿದೆ. ಸಿನಿಮಾದ ಟೀಸರ್ಗೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು. ಚಿತ್ರದಲ್ಲಿ ನಿರ್ದೇಶಕ ರಾ ಸೂರ್ಯ ಮತ್ತು ನಿರ್ಮಾಪಕ ಶ್ರೀನಿವಾಸನ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೊಸಬರೇ ತುಂಬಿರುವ ಈ ಚಿತ್ರದಲ್ಲಿ ಕಾಕ್ರೋಚ್ ಸುಧಿ, ನವೀನ್ ಪಡೀಲ್, ಯಮುನಾ ವಿಶೇಷ ಪಾತ್ರದಲ್ಲಿ ನಟಿಸಿದ್ದಾರೆ. ಕೊಡಗಿನ ಹದಿಮೂರು ಮಂದಿ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಸಿನಿಮಾದಲ್ಲಿ ಐದು ಹಾಡುಗಳಿದ್ದು, ಥ್ರಿಲ್ಲರ್ ಡ್ರಾಮಾವು ಪ್ರೇಕ್ಷಕರ ಮೆಚ್ಚುಗೆ ಗಳಿಸುವ ವಿಶ್ವಾಸವಿದೆ ಎಂದರು.
ಫೈಟು ಮತ್ತು ಎಮೋಷನ್ಸು, ಥ್ರಿಲ್ಲರು, ಡ್ರಾಮಾ, ಇದೊಂದು ಮಿಕ್ಸ್ಡ್ ಜಾನರ್ ಫಿಲಮ್ ಒಂದು. ನಾವು ಇವಾಗ ಒಂದು ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ಸಲ್ಲಿಂದ ಫಿಲಮ್ನ ತಯಾರಿ ಮಾಡಿ ಇವಾಗ ರೆಡಿಯಾಗಿದೆ ರಿಲೀಸಿಗೆ. ಆಗಸ್ಟ್ ಇದು ಜುಲೈ ಫಿಫ್ತು ಆಡಿಯೋ ರಿಲೀಸ್ ಮಾಡಿದ್ದೀವಿ. ಯೂಟ್ಯೂಬಲ್ಲಿ ಮೂರು ಹಾಡು ಇವಾಗ ಏನೋ ಸ್ಟ್ರೀಮಿಂಗ್ ಆಗ್ತಾ ಇದೆ. ಎಲ್ಲ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಸ್ ಲೈಕ್ ಸ್ಪೋ ಸ್ಪಾಟಿಫೈ ಮತ್ತು ಜಿಯೋ ಸಾವನ್, ವರ್ಲ್ಡ್ ವೈಡ್ ಹಾಡುಗಳು ಸ ಇವಾಗ ಸ್ಟ್ರೀಮಿಂಗ್ ಆಗ್ತಾ ಇದೆ. ಇವಾಗ almost close to one million views ಹೋಗಿದೆ ಎಲ್ಲ ಹಾಡುಗಳು ಸೇರಿ. ನಮಗೆ ರೆಸ್ಪಾನ್ಸ್ ಚೆನ್ನಾಗಿದೆ. ಜನ ಜನಗಳು ಎಲ್ಲ ನೋಡಿಬಿಟ್ಟು ನಮಗೆ ಕಮೆಂಟ್ಸು ಬರ್ತಾ ಇದೆ ಸಾಕಷ್ಟು. ಪ್ಲಸ್ ನಮಗೆ ಇಂಡಿವಿಜುವಲ್ ಪರ್ಸ್ನಲ್ ಫೀಡ್ಬ್ಯಾಕ್ಸು ಬರ್ತಾ ಇದೆ ಫಿಲ್ಮ್ ಬಗ್ಗೆ. ಸೊ ಆಗಸ್ಟ್ ಫಸ್ಟ್ ರಿಲೀಸಿಗೆ ನಾವು ರೆಡಿಯಾಗಿದ್ದೀವಿ. ಎಲ್ಲ ಡಿಸ್ಟ್ರಿಕ್ಟಲ್ಲಿನೂ ಹೋಗಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನೀವೇ ನಮಗೆ ಬ್ರಿಡ್ಜು, ಆಡಿಯನ್ಸ್ಗೇನು, ಏನು ಫಿಲ್ಮಿಗೇನು ನೀವೇ ಕನೆಕ್ಷನ್ ಕೊಡಬೇಕು. ನೀವು ಆಡಿಯನ್ಸ್ಗೆ ತೊಗೊಂಡೋಗಿ ತಲುಪಿಸಿದ್ದೀರಂದರೆ ನಮ್ಮ ಫಿಲಮ್ದು ರೀಚ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಇದು ಎಲ್ಲ ಹೊಸ ತಂಡ, film director, hero, heroine, every one first time ಮಾಡ್ತಾಯಿದ್ದೀವಿ. Production house, producer, every one is first time. ಇದು ನಮ್ಮ ಟೀಮ್ ಇಲ್ಲಿ ಇರೋದು. ಇನ್ನೊಂದು ಕೆಲವು ಇನ್ನೊಂದು ಟೀಮಲ್ಲಿ ಇನ್ನೂ ಕೆಲವು ಜನ ಇದ್ದಾರೆ, ಅವರು ಬರೋಕ್ಕಾಗಿಲ್ಲ ಬೇರೆ ಕೆಲಸದಲ್ಲಿ.
ಆ, ಮನೆ ಮಡಿಕೇರಿ, ಆ, ಗ್ರಾಮ ಬಂದು ಬೆಟ್ಟತ್ತೂರು. ಸೊ ನಾನು ಈ ಮೂವಿದು ಕೋ ಪ್ರೊಡ್ಯೂಸರ್ ಆಗಿದ್ದೀನಿ. ಸೊ ಎಲ್ಟು ಮುತ್ತ ಆ್ಯಕ್ಚುಲಿ ಕೊಡಗಿನ ಒಂದು ಕತೆ. ಸೊ ದಯವಿಟ್ಟು ನಮ್ಮ ಕೊಡಗಿನ ಜನತೆ ನೀವೆಲ್ಲ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು. ಕನ್ನಡ ಚಿತ್ರದಲ್ಲೇ ಒಂದು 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 ಮೈಲ್ ಸ್ಟೋನ್ ಮೂವಿ ಆಗಬೇಕು ಅಂತ ಆ, ನಿಮ್ಮನ್ನೆಲ್ಲರೂ ಕೇಳ್ಕೊಳ್ತೀನಿ. ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂಥರ ಈ ಜಾನರಲ್ಲಿ ಮೂವಿ ಇಷ್ಟವರೆಗೂ ಯಾರೂ ಮಾಡಿಲ್ಲ, ಯಾರೂ ಈ ಪ್ರಯತ್ನ ಪಟ್ಟಿಲ್ಲ. ಅದೊಂದು ಪ್ರಯತ್ನ ಮಾಡಿರೋದ್ರಲ್ಲಿ ನಾವು ಸಕ್ಸಸ್ಫುಲ್ ಆಗಿದ್ದೀವಿ. ಇನ್ನು ಅದನ್ನು ಜನ ಯಾವ ರೀತಿ ತಗೊಳ್ತಾರೆ ಅದನ್ನು ತಗೊಂಡು ಹೋಗಬೇಕು. ಮಡಿಕೇರಿಯಲ್ಲಿ ಮೂರು ಥಿಯೇಟ್ರಲ್ಲಿ ನಾವು ರಿಲೀಸ್ ಇದೆ. ಆ, ಸಿದ್ದಾಪುರ, ಆ, ಶನಿವಾರ ಸಂತೆ, ಆಮೇಲೆ ಸುಂಟಿಕೊಪ್ಪ, ಇದು ಮೂರರಲ್ಲೂ ನಮ್ಮದು ರಿಲೀಸ್ ಇದೆ ಫಸ್ಟ್ ಆಫ್ ಆಗಸ್ಟ್.
ಶುಂಠಿ.
ದಯವಿಟ್ಟು ಎಲ್ಲ ಜನ, ಕೊಡಗಿನ ಜನತೆ ಎಲ್ಲರೂ ಇದನ್ನು ನೋಡಿ ಸಹಕರಿಸಿ.
ಎಲ್ಟು ಮುತ್ತ ಸಿನಿಮಾದ ನಿರ್ದೇಶಕ ರಾ ಸೂರ್ಯ ಮಾತನಾಡಿ, ಹಾಗೂ ತನ್ನ ಬದುಕಿನ ಕೆಲವೊಂದು ನೈಜ ಘಟನೆಗಳನ್ನು ಚಿತ್ರದಲ್ಲಿ ಅಳವಡಿಸಲಾಗಿದೆ ಎಂದರು. ಹೊಸ ಬಳಗದ ಹೊಸ ಪ್ರಯತ್ನಕ್ಕೆ ಬೆಂಬಲ ನೀಡುವಂತೆ ಜಿಲ್ಲೆಯ ಜನರಲ್ಲಿ ಮನವಿ ಮಾಡಿದ್ರು. ಇತರೆ ಭಾಷೆಗಳಿಂದಲೂ ಡಬ್ಬಿಂಗ್ಗೆ ಬೇಡಿಕೆಯ ಕರೆ ಬಂದಿರುವುದಾಗಿ ನಾಯಕ ನಟ ಶೌರ್ಯ ಪ್ರತಾಪ್ ತಿಳಿಸಿದರು.
ಆ್ಯಂಡ್ ಎಲ್ಟು ಮುತ್ತ ಅನ್ನೋದು ಎರಡು ಕ್ಯಾರೆಕ್ಟರ್ಸ್, ಒಂದು ಎಲ್ಟು, ಇನ್ನೊಂದು ಮುತ್ತ ಅಂತ. ಮುತ್ತನ ಸುತ್ತನೇ ನಾವು ಕಥೆನ ಹೆಣೆದಿದ್ದೀವಿ. Eltu will narrate the story ಒಂದದು. ಎರಡನೇದು ಬಂದು ಮುತ್ತನ ನಾವು ನವಿಲಿಗೆ ಹೋಲಿಸಿದ್ದೀವಿ. ಸೊ ನವಿಲಲ್ಲಿ ಮುಗ್ಧತೆನೂ ಇದೆ, ಕ್ರೂರತೆನೂ ಇದೆ ಅಂತ ನಮ್ಮ ಟ್ಯಾಗ್ಲೈನಲ್ಲಿ ಇನ್ನೋಸೆಂಟ್ ವೈಲ್ಡ್ ಅಂತ ಇಟ್ಟಿದ್ದೀವಿ. ಕಾಳಿಂಗ ಸರ್ಪ ಎಷ್ಟೇ ಕ್ರೂರವಾಗಿದ್ರು ನವಿಲು, ಮುಗ್ಧವಾಗಿರೋ ನವಿಲು ಆ ಸರ್ಪನೂ ಸಾಯಿಸುತ್ತೆ ಅಂತ ಹೇಳಕ್ ಹೊರಟಿದ್ದೀವಿ. ಸೊ ಸರ್ಕಮ್ಸ್ಟೆನ್ಸ್, ಸಿಚುವೇಶನ್ಸ್ ಏನೇನು ಬರುತ್ತೋ ಅದರಿಂದ ಮುತ್ತ ಹೇಗೆ ವೈಲೆಂಟಾಗಿ ಟರ್ನ್ ಆಗ್ಬೋದು ಅಂತ ತೋರಿಸಿದ್ದೀವಿ. ಆ್ಯಂಡ್ ಇಲ್ಲಿನ ಜನಗಳನ್ನ, ರಿಯಲ್ ಪೀಪಲ್ನ ಇಟ್ಕೊಂಡು, ನನ್ನ ಲೈಫಲ್ಲಿ ಕೆಲವು ನೋಡಿರೋ ನೈಜ ಘಟನೆ ಇಟ್ಕೊಂಡು, ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ ಅಂತ ಆ, ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆ್ಯಸ್ ಪವೀಂದ್ರ ಸರ್ ಮತ್ತು ಸತ್ಯ ಸರ್ ಹೇಳ್ದಂಗೆ, ಇದುವರೆಗೂ ಈ ಜಾನರಲ್ಲಿ ಕನ್ನಡದಲ್ಲಿ ಟ್ರೈ ಮಾಡಿಲ್ಲ, ನಾವು ಟ್ರೈ ಮಾಡಿದ್ದೀವಿ. ಆ್ಯಂಡ್ ಟೀಸರ್, ಟ್ರೈಲರ್ಗೆಲ್ಲ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಹೋಪಿಂಗ್ ಮೂವಿ ಕೂಡ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ. ದಯವಿಟ್ಟು ಆಡಿಯನ್ಸ್ನ ರೀಚ್ ಆಗೋಕ್ಕೆ you are the bridge, as Satya sir said. ನಿಮ್ಮ ಸಹಕಾರ ಇರಲಿ.
ಸುದ್ದಿಗೋಷ್ಠಿಯಲ್ಲಿ ಸಿನಿಮಾ ನಟರಾದ ಆಪಾಡಂಡ ಧನು ದೇವಯ್ಯ ಮತ್ತು ರುಹಾನ್ ಆರ್ಯ ಹಾಜರಿದ್ದರು.